ಹಲವು ಪ್ರಶಸ್ತಿಯನ್ನು ತನ್ನದಾಗಿಸಿದ 8ರ ಹರೆಯದ ಬಹುಮುಖ ಪ್ರತಿಭೆ ಮಂಗಳೂರಿನ ಪೋರ. ಪ್ರತಿಭೆ ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯಾಗಿ ಇರುತ್ತದೆ. ಮಂಗಳೂರಿನ ಅಶೋಕನಗರದ 8ರ ಹರೆಯದ ಓರ್ವ ಪೋರ ಬಹುಮುಖ ಪ್ರತಿಭೆ. ತನ್ನ ಪ್ರಾಯಕ್ಕಿಂತಲೂ ಮಿಗಿಲಾಗಿ ಕಲಾ ನೈಪುಣ್ಯತೆಯನ್ನು ಹೊಂದಿರುವ ಈತ ನೃತ್ಯ, ನಟನೆ, ಈಜು, ಯೋಗ ತಾಲೀಮ್, ಜಿಮ್ನಾಸ್ಟಿಕ್, ಹಾಡುಗಾರಿಕೆ ಮತ್ತು ಡ್ರಾಯಿಂಗ್ನಲ್ಲಿ ಪರಿಣತಿ ಹೊಂದಿದ್ದಾರೆ. ಇಂತಹ ಅಪ್ರತಿಮ ಪ್ರತಿಭೆಯೇ ಶೌರ್ಯರಾವ್. ಇವರು ಮಂಗಳೂರಿನ ಎಸ್ಡಿಎಂ ಶಾಲೆಯ 3ನೇ ತರಗತಿ ವಿದ್ಯಾರ್ಥಿಯಾಗಿದ್ದಾರೆ. ಶ್ರೀನಿಧಿ ರಾವ್ ಮತ್ತು ಅಶ್ವಿನಿ ರಾವ್ ರವರ ಸುಪುತ್ರನಾದ ಈತ ಡ್ಯಾನ್ಸ್ ಕುಡ್ಲ ಡ್ಯಾನ್ಸ್ ರಿಯಾಲಿಟಿ ಶೋನ ಸೆಮಿಫೈನಲಿಸ್ಟ್ ಮತ್ತು ಕರ್ನಾಟಕ ಬೆಸ್ಟ್ ಡ್ಯಾನ್ಸರ್ಗಾಗಿ ನೇರವಾಗಿ ಆಯ್ಕೆಯಾಗಿದ್ದರು. ಇವರು ಬಾಲ ಚಲನಚಿತ್ರ ಕಲಾವಿದರೂ ಹೌದು. ಎರಡು ಚಲನಚಿತ್ರದಲ್ಲಿ ಮತ್ತು ಮೂರು ಆಲ್ಬಮ್ ಹಾಡುಗಳಲ್ಲಿ ಬಾಲನಟನಾಗಿ ಅಭಿನಯಿಸಿದ್ದಾರೆ. ಲಿಟಿಲ್ ಕಿಂಗ್ ಆಫ್ ಮಂಗಳೂರು 2023, ಕಿಡ್ಸ್ ಫ್ಯಾಷನ್ 2024 ಮತ್ತು ಪ್ರಿನ್ಸ್ ಆಫ್ ಕರಾವಳಿ 2025 ವಿಜೇತರು ಕೂಡ ಹೌದು. ಇವರು 2024ರಲ್ಲಿ ಪಿಲಿಗೊಬ್ಬು ಮತ್ತು ಪಿಲಿಪರ್ಬದಲ್ಲಿ ಮರಿಹುಲಿ ಪ್ರಶಸ್ತಿ ವಿಜೇತರಾಗಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಇವರು 160ಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ನೀಡಿದ್ದಾರೆ ಮತ್ತು 80ಕ್ಕೂ ಹೆಚ್ಚು ಪ್ರಶಸ್ತಿಯೊಂದಿಗೆ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಗೋವಾದಲ್ಲಿ ನಡೆದ ರಾಷ್ಟ್ರೀಯ ಮಟ್ಟದ ಫ್ಯಾಷನ್ ಶೋದಲ್ಲಿ first runner of junior runner international ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ ಈ ಸ್ಪರ್ಧೆಯ ಅಂತಿಮ ಹಣಾಹಣಿ ಥೈಲ್ಯಾಂಡ್ ದೇಶದಲ್ಲಿ ನಡೆಯಲಿದೆ. ಇವರು ಇದರಲ್ಲಿ ಭಾಗವಹಿಸಲಿದ್ದಾರೆ. ಮಂಗಳೂರಿನಲ್ಲಿ ನಡೆದ kannada ದ ದಂತಕತೆ ಚಲನಚಿತ್ರ ನಟ ಶ್ರೀ ಅನಂತ್ ನಾಗ್ ಅವರ 75ನೇ ಹುಟ್ಟುಹಬ್ಬದ ಆಚರಣೆಯಲ್ಲಿ ಇವರ ಹೆಸರು ಮತ್ತು ಪ್ರತಿಭೆಯನ್ನು ಉಲ್ಲೇಖಿಸಿರುವುದು ಸ್ಮರಣೀಯ. ಇಂತಹ ಪ್ರತಿಭಾನ್ವಿತ ಬಹುಮುಖ ಪ್ರತಿಭೆಯ ಕಲಾವಿದನಿಗೆ ಇನ್ನಷ್ಟು ಪ್ರೋತ್ಸಾಹ ಲಭಿಸಿ ಸಾಧನೆಯ ಉತ್ತುಂಗಕ್ಕೆ ಏರಲಿ ಎಂಬುದೇ ನಮ್ಮೆಲ್ಲರ ಆಶಯ.
First runner-up, which goes to Shaurya Rao.